ಸಂಮೋಹನವಾಗಲಿ, ಆಂತರಿಕವಾದ ವಶೀಕರಣ ಕ್ರಿಯೆಗಳಾಗಲಿ ಅದು ಯಾವಾಗಲೂ ಎಂದಿಗೂ ಯಾರಿಂದಲೂ ಸಾಧ್ಯವಾಗುವಂಥದ್ದಲ್ಲ. ಅದಕ್ಕೆ ಪರಿಣಿತರಿಂದ ಮಾತ್ರ ಸಾಧ್ಯವಾಗುವ ಒಂದು ವಿಶೇಷವಾದ ತಂತ್ರವಿದ್ಯೆಗಳು. ಈ ವಿದ್ಯೆಗಳಲ್ಲಿ ಕೆಲವು ರಾಜ ಮಹಾರಾಜ ಕಾಲದಿಂದಲೂ ಮಾಡಿಕೊಂಡು ಬಂದಿರುವಂತಹ ಅತ್ಯಂತ ಅದ್ಭುತವಾದ ಕ್ರಿಯೆ ಆಗಿರುತ್ತೆ. ಆದರೆ ಇದನ್ನು ಕೆಲವರು ಒಳ್ಳೆಯ ಕೆಲಸಕ್ಕೆ ಮಾತ್ರ ಉಪಯೋಗಿಸಿಕೊಳ್ಳುತ್ತಾರೆ. ನಾವು ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವ ವ್ಯಕ್ತಿಯನ್ನು ಅಥವಾ ಯಾರನ್ನು ಸಂಮೋಹನ ಮಾಡಬೇಕು ಮತ್ತು ಇದರಿಂದ ಆಗುವ ಉಪಯೋಗ, ಪ್ರಯೋಜನ, ಲಾಭಗಳೇನು ಮತ್ತು ಮಾಡುವ ವಿಧಾನಗಳು ಎಲ್ಲವನ್ನು ಇವತ್ತಿನ ಕಾರ್ಯಕ್ರಮದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಡುತ್ತೇವೆ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ದಿವ್ಯ ದರ್ಶನ ಕಾರ್ಯಕ್ರಮಕ್ಕೆ ಒಂದು ಲೈಕ್ ಮಾಡಿ. ನಾವು ಹಾಕುವಂತಹ ಪ್ರತಿ ದೈವ ಮಾಹಿತಿ, ಅನೇಕ ಸಮಸ್ಯೆಗಳ ಪರಿಹಾರ ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬಂದು ತಲುಪುತ್ತೆ. ಜೀವನದಲ್ಲಿ ಯಾವುದೇ ಒಬ್ಬ ವ್ಯಕ್ತಿ ಒಂದಲ್ಲ ಒಂದು ರೀತಿಯಾದಂತಹ ಆಸೆಗಳನ್ನು ಹೊತ್ತುಕೊಂಡಿರುತ್ತಾನೆ. ಕೆಲವರಿಗೆ ಹಣಕಾಸಿನ ಮೇಲೆ ಆಕರ್ಷಣೆ ಆಗಬೇಕು ಅನ್ನುವ ಆಸೆ ಇದ್ದರೆ, ಇನ್ನು ಕೆಲವರಿಗೆ ವ್ಯಕ್ತಿಗಳ ಮೇಲೆ ಮತ್ತು ಶತ್ರುಗಳನ್ನು ಕರಗಿಸುವ ಮನಸ್ಸನ್ನು ಹೊಂದಿರುತ್ತಾರೆ. ಇಂಥವರು ನಾವು ಹೇಳುವ ಹಾಗೆ ಈ ಸರಳ ಪರಿಹಾರವನ್ನು ಮಾಡಿಕೊಳ್ಳಬೇಕು. ಒಂದು ಕಪ್ಪು ದಾರವನ್ನು ಅರಿಶಿಣದಿಂದ ಲೇಪನ ಮಾಡಬೇಕು. ಆ ಕಪ್ಪು ದಾರ ನೀವು ಎಷ್ಟು ಎತ್ತರ ಇರುತ್ತೀರೋ ಅಷ್ಟು ಎತ್ತರವಾದಂತಹ ದಾರವನ್ನು ತೆಗೆದುಕೊಂಡು ಅದನ್ನು ಎರಡು ಎಳೆಯಾಗಿ ಮಡಚಿದ ನಂತರ ಆ ದಾರಕ್ಕೆ ಸರಿಸಮನ ಅಂತರದಲ್ಲಿ ಒಂಬತ್ತು ಗಂಟುಗಳನ್ನು ಹಾಕುತ್ತಾ ಬರಬೇಕು. ಪ್ರತಿಯೊಂದು ಗಂಟನ್ನು ಹಾಕುವಾಗ ಈ ಒಂದು ಮಂತ್ರವನ್ನು ಹೇಳಿಕೊಂಡು ಗಂಟನ್ನು ಹಾಕಬೇಕು. ಮಂತ್ರ ಏನು ಅಂದರೆ, ಓಂ ಪ್ರಂ ಸಹ ಹನುಮತೆ ನಮಃ. ಈ ಪ್ರೋಮ್ ಅನ್ನುವುದು ಆಂಜನೇಯ ಸ್ವಾಮಿಯ ಮೂಲ ಮಂತ್ರ ಆಗಿದೆ. ಯಾವುದೇ ಕೆಟ್ಟ ಶಕ್ತಿಯಾಗಲಿ ಅಥವಾ ಯಾವುದೇ ಶತ್ರುಗಳು ನಿಮ್ಮ ಮಾತು ಕೇಳಬೇಕು, ನೀವು ಹೇಳಿದ ಹಾಗೆ ಅವರು ನಡೆದುಕೊಳ್ಳಬೇಕು ಅನ್ನುವ ಹಾಗಿದ್ದರೆ, ಅಥವಾ ಇನ್ಯಾವುದಾದರೂ ವ್ಯಕ್ತಿಯ ಮನಸ್ಸನ್ನು ಒಲಿಸಿಕೊಳ್ಳಲು ಈ ಒಂದು ತಂತ್ರವನ್ನು ಮಾಡಬೇಕು. ಇದನ್ನು ಏನು ಮಾಡಬೇಕು ಗುರುಗಳೇ ಅಂತ ನೀವು ಕೇಳೋದಾದರೆ, ಅದನ್ನು ನಿಮ್ಮ ಕೈಯಿಗೆ ಕಟ್ಟಿಕೊಳ್ಳಬೇಕು. ಕಪ್ಪು ದಾರವನ್ನು ಎಡಗೈಗೆ ಕಟ್ಟಿಕೊಂಡು ನೀವು ಯಾವ ವ್ಯಕ್ತಿಯೊಡನೆ ಮಾತನಾಡಬೇಕು ಅಂದುಕೊಂಡಿದ್ದೀರೋ ಆ ವ್ಯಕ್ತಿಯೊಡನೆ ಹೋಗಿ ಈ ಒಂದು ಮಾತನ್ನು ಹೇಳಬೇಕು. ನಗು ನಗುತ್ತಾ ಮಾತಾಡುತ್ತಲೇ ಮತ್ತೆ ಸಿಗೋಣ ಅಂತ ಹೇಳಬೇಕು. ಹೀಗೆ ಹೇಳುವುದರಿಂದ ಆ ವ್ಯಕ್ತಿ ನೀವು ಹೇಳಿದ ಹಾಗೆ ಕೇಳುತ್ತಾರೆ, ನಿಮ್ಮ ಪ್ರೀತಿಗೆ ಅವರು ಮಣಿಯುತ್ತಾರೆ ಮತ್ತು ನಿಮ್ಮ ಮೇಲೆ ಯಾವುದೇ ದ್ವೇಷ ಮಾಡದೆ ನೀವು ಇಷ್ಟಪಟ್ಟ ಹಾಗೆ ಅವರು ನಿಮ್ಮ ಜೊತೆಯಲ್ಲಿ ವರ್ತಿಸಲು ಪ್ರಾರಂಭಿಸುತ್ತಾರೆ. ಹಾಗೂ ಯಾವುದೇ ಒಂದು ಹೊಸ ಕಾರ್ಯವನ್ನು ಪ್ರಾರಂಭಿಸಬೇಕಾದರೆ ಮತ್ತು ಅಂದುಕೊಂಡ ಕೆಲಸಗಳು ಆಗಬೇಕು ಅನ್ನುವುದಾದರೆ ಈ ಕಪ್ಪು ದಾರಕ್ಕೆ ಕೇಸರಿಯನ್ನು ಹಚ್ಚಿಕೊಂಡು ಹೋಗಬೇಕು. ಇದು ಮಾಡಲು ಗೊತ್ತಾಗ್ತಾ ಇಲ್ಲ ಗುರುಗಳೇ ಅಂತ ಹೇಳೋದಾದರೆ, ಪ್ರಧಾನ ತಾಂತ್ರಿಕ್ ಶ್ರೀ ಕೀರ್ತಿ ಪ್ರಸಾದ್ ಗುರೂಜಿ ಅವರಿಗೆ ಒಂದು ಕರೆ ಮಾಡಿ ಕೇಳಿಕೊಳ್ಳಿ. ಉಚಿತವಾಗಿ ನಿಮ್ಮ ಸಮಸ್ಯೆಗೆ ಪರಿಹಾರವನ್ನು ನೀಡ್ತಾರೆ.
ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡೋಣ. ಧನ್ಯವಾದಗಳು.